ಆ ವಿಡಿಯೋ ಅಂತ ಕ್ಯಾರೆಕ್ಟ್ರು, ಆ ವಿಡಿಯೋ ಅಂತ ಒಂದು ಹುಡುಗ ನಾನು. ಒಂಚೂರು ಏನಲ್ಲಿ ಸಣ್ಣ ಪುಟ್ಟ ಹವಾ ಮೇಂಟೈನ್ ಮಾಡ್ಕೊಂಡು ಬರತ್ತಾ.
ಬರೀ ಸೀನಾ ಅಲ್ಲಮ್ಮ, ಸ್ನೇಕ್ ಸೀನಾ ಅಂತ.
ಸೊ ನಿಮ್ಮ ತಂಡದಿಂದಾನೇ ಒಂದು ಹೊಸ ಪ್ರಯತ್ನ ಆಗ್ತಿರುವಂಥದ್ದು. ಫಸ್ಟ್ ಹಾಫ್ ಫ್ರೀ ಆಗಿ ನೋಡಿ, ಸೆಕೆಂಡ್ ಹಾಫ್ ಟಿಕೆಟ್ ತಗೊಂಡು ನೋಡಿ ಅಂತ ಅನ್ನೋದು.
ನನಗೆಲ್ಲೋ ಒಂದು ಕಡೆ ಸಣ್ಣ ಬೇಜಾರಿದೆ, ಯಾಕಂದ್ರೆ
ಕಾನ್ಫಿಡೆನ್ಸ್ ಆಗಿದ್ದಾರೆ ಡೈರೆಕ್ಟ್ರು, ಹಂಗಾಗಿ ಮಾಡ್ತಿದ್ದಾರೆ. ಒಳ್ಳೆ ಪ್ರಯತ್ನ ಮ್ಯಾಮ್ ಇದು.
Not out trailer release ಆಗಿದೆ, ಟೈಟಲ್ ಟ್ರ್ಯಾಕ್ ಕೂಡ ರಿಲೀಸ್ ಆಗಿದೆ, ತುಂಬಾ ಚೆನ್ನಾಗಿ ರೀಚ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಟ್ರೇಲರ್ ಅಲ್ಲಿ ನೋಡಿರುವಂತಹ ಎಲ್ಲಾ ಕಲಾವಿದರು ಕೂಡ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ ಅನ್ನೋದು ಟ್ರೇಲರ್ ಅಲ್ಲೇ ಗೊತ್ತಾಗ್ತಿದೆ. ಈಗ ಸಿನಿಮಾ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಸ್ನೇಕ್ ಸೀನಾ ಅಂತ ಈಗ ಆಲ್ರೆಡಿ ರಿಜಿಸ್ಟರ್ ಆಗಿರುವಂತಹ ಕಾಕ್ರೋಚ್ ಸುಧಿ ಅವರಿದ್ದಾರೆ, ಅಂಡ್ ಆಲ್ರೆಡಿ ಕಾಳು ಅಂತ ರಿಜಿಸ್ಟರ್ ಆಗಿರುವಂತಹ Prashanth Siddi ಅವರಿದ್ದಾರೆ. ಇಬ್ರು ಮಾತಾಡಿಸ್ತೀನಿ. ಸೊ ಈಗ ಆಲ್ರೆಡಿ ಸುದಿ ಅವ್ರು ಯಾವ್ಯಾವ ಸಿನಿಮಾದಲ್ಲಿ ಯಾವ್ಯಾವ ಕ್ಯಾರೆಕ್ಟರ್ ಮಾಡ್ತಾರೆ ಅದೆಲ್ಲವೂ ಕೂಡ ರಿಜಿಸ್ಟರ್ ಆಗುತ್ತೆ, ಹಾಗೆ ಇದು ಕೂಡ ರಿಜಿಸ್ಟರ್ ಆಗಿದೆ. ಮೊದಲನೇದಾಗಿ not out cinema ಬಗ್ಗೆ ಹೇಳೋದಾದ್ರೆ ಹೇಗ್ ಬಂದಿದೆ ಸಿನಿಮಾ?
ಮ್ಯಾಮ್ ಅದೇ ಈಗ ನಾವು ಹೇಳಿದ್ರೆ ಎಲ್ಲ ರೆಗ್ಯುಲರ್ ಆಗಿ ಅದೇ ಹೇಳ್ತೀವಿ ಅನಿಸುತ್ತೆ. ತುಂಬ ಇಷ್ಟ ಬಿದ್ದು ಮಾಡಿದ್ದೀವಿ. ಕಷ್ಟ ಯಾವಾಗಲೂ ಇದ್ದೇ ಇರುತ್ತೆ, ಸಿನಿಮಾ ಅಂದಮೇಲೆ ಕಷ್ಟನೇ, ನಿಮಗೂ ಗೊತ್ತದು. ತುಂಬ ಇಷ್ಟ ಬಿದ್ದು ಮಾಡಿದ್ದೀವಿ. ಇನ್ನೇನು ಇನ್ನು 2 ದಿನ ಇದೆ ರಿಲೀಸ್ಗೆ. ಜನ ನೋಡಿ ಏನು ಹೇಳ್ತಾರೋ ಅದಕ್ಕೆ ಕಾಯ್ತಾ ಇದ್ದೀನಿ ಮ್ಯಾಮ್.
ಸ್ನೇಕ್ ಸೀನಾ ಯಾವ ತರ ಕ್ಯಾರೆಕ್ಟರ್?
ಅದೇ ಮ್ಯಾಮ್, ಇದರಲ್ಲಿ ಒಂದು ಆ ವಿಡಿಯೋ ಅಂತ ಕ್ಯಾರೆಕ್ಟ್ರು, ಆ ವಿಡಿಯೋ ಅಂತ ಒಂದು ಹುಡುಗ ನಾನು. ಒಂಚೂರು ಏನಲ್ಲಿ ಸಣ್ಣ ಪುಟ್ಟ ಹವಾ ಮೇಂಟೈನ್ ಮಾಡ್ಕೊಂಡು ಓಡಾಡ್ತಾ ಇರ್ತೀನಿ. ತುಂಬ ದೊಡ್ಡದಕ್ಕೊಂದು ಕರ್ಕೊಂಡೋಗಿ ತಗ್ಲಾಕ್ತಾರೆ ನನ್ನ. ಇದ್ರ ಮೇಲೆ ನಡೆಯುವಂಥ ಕತೆ ಇದು.
ಪ್ರಶಾಂತ್ ಅವರೇ, ಆಲ್ರೆಡಿ ಕಾಳು ಅಂತ ರಿಜಿಸ್ಟರ್ ಆಗಿದೆ. ಮೊನ್ನೆ ನಾವು ಇವೆಂಟ್ ಅಲ್ಲಿ ಸ್ಟೇಜ್ ಮೇಲೂ ಅದೇ ಹೆಸರಲ್ಲಿ ನಿಮ್ಮನ್ನ ಕರೀತಾ ಇದ್ರು, ಎಲ್ಲರೂ ಕಿರ್ಚ್ತಾ ಇದ್ರು ಕೂಡ. ಸೊ ಆ ಕ್ಯಾರೆಕ್ಟರ್ ಆಲ್ರೆಡಿ ರಿಜಿಸ್ಟರ್ ಆಗಿರುವಂಥದ್ದು ಯಾವ ತರದ ಕ್ಯಾರೆಕ್ಟರ್ ಇದು, ಹೇಗಿರುತ್ತೆ?
ಇದು ಒಂಥರ ಡಾರ್ಕ್ ಶೇಡ್ ಇರುವಂಥ ಕ್ಯಾರೆಕ್ಟರ್, ಡಾರ್ಕ್ ಕಾಮಿಡಿ ಥರದ್ದು ಕ್ಯಾರೆಕ್ಟರ್, ಬ್ಯೂಟಿಫುಲ್ ಕ್ಯಾರೆಕ್ಟರ್. ಆಮೇಲೆ ಇದನ್ನ ಕಾಳು ಅಂತ ಡೈರೆಕ್ಟರ್ ಡಿಸೈಡ್ ಮಾಡಿಬಿಟ್ಟು ಈ ಸಿನಿಮಾಗೆ ನನಗೊಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. Beautiful cinema. ಆಮೇಲೆ ಕಾಳು ಅನ್ನೋ ಒಂದು ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಒಬ್ಬ ವಿಲನ್ ಜೊತೆಗೆ ಓಡಾಡ್ಕೊಂಡಿರುವಂಥ ಒಂದು ಕ್ಯಾರೆಕ್ಟರ್. ಸೊ ಬ್ಯೂಟಿಫುಲ್ ಕ್ಯಾರೆಕ್ಟರ್.
ಹೊಸ ನಿರ್ದೇಶಕರು, ಹೇಗಿತ್ತು ಸಿನಿಮಾ ಅನುಭವ?
ಇಲ್ಲ, ಹೊಸಬ್ರಂತಲ್ಲ, ಅವ್ರು ಒಂದೆರಡು ಸಿನಿಮಾ ಮಾಡಿದ್ದಾರೆ.
ಇದು ನಾಲ್ಕನೇದು ಸಿನಿಮಾ ಸರ್.
ಇದು ನಾಲ್ಕನೇ ಸಿನಿಮಾ ಏನೋ, ಬಟ್ ನನಗೆ ಹೊಸಬ್ರೆ, ಕರೆಕ್ಟು, <laughs> ನನಗೆ ಹೊಸಬ್ರೆ. ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಟ್ಯಾಲೆಂಟೆಡ್ ಡೈರೆಕ್ಟ್ರು. ಅಂದರೆ ತುಂಬ ಡೀಪ್ಲಿ ಹೋಗ್ಬಿಟ್ಟು ಕೆಲಸ ಮಾಡುವಂಥ ವ್ಯಕ್ತಿ. ಆಮೇಲೆ ಥಿಯೇಟ್ರ್ ಆರ್ಟಿಸ್ಟ್ಗಳು ಅಥವಾ ರಂಗಭೂಮಿಯಿಂದ ಬಂದವರಿಗೆಲ್ಲ ಈ ಥರ ಡೈರೆಕ್ಟರ್ಗಳು ಭಾಳ ಇಷ್ಟ ಆಗ್ತಾರೆ. ಯಾಕಂದರೆ ಕೆದ್ಕಿ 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 ಕ್ಯಾರೆಕ್ಟರ್ಗಳನ್ನು ಅಥವಾ ಆ್ಯಕ್ಟಿಂಗನ್ನು ತೆಗೆಸ್ಕೋತಾರೆ. So good.
ಒಂದ್ ಹೊಸ ಸಿನಿಮಾ ಅಂತಂದಾಗ ಎಲ್ಲರೂ ಸಪೋರ್ಟ್ ಖಂಡಿತ ಇಂಪಾರ್ಟೆಂಟ್ ಆಗುತ್ತೆ. ಈ ಸಿನಿಮಾಗೂ ಅಂಥದ್ದೇ ಸಪೋರ್ಟ್ ಸಿಗ್ತಿದೆ ಅಂತ ಅನ್ಕೋತೀನಿ. ಸಿಂಪಲ್ ಸುನಿ ಅವರು ಕೂಡ ಬಂದಿದ್ರು, ಆಮೇಲೆ ಶ್ರೀನಗರ್ ಕಿಟ್ಟಿ ಎಲ್ಲ ಬಂದಿದ್ರು, ಸಿನಿಮಾಗೆ ಸಾಥ್ ಕೊಟ್ರು. ಆ ಥರದ್ ಒಂದು ಸಪೋರ್ಟ್ ಸಿಕ್ಕಿದಾಗ ಸಿನಿಮಾ ತಂಡಕ್ಕೆ, ಅದರಲ್ಲೂ ಹೊಸ ತಂಡಕ್ಕೆ ಎಷ್ಟು ಸಪೋರ್ಟಿವ್ ಆಗಿರುತ್ತೆ ಅನ್ಸುತ್ತೆ?
ಖಂಡಿತ ಮೇಡಮ್, ಎಲ್ಲ ಬಳ್ಳಿಗಳಿಗೂ ಅದರದ್ದೇ ಆದ ಒಂದು ಸಪೋರ್ಟ್ ಇದ್ರೇ, ಪಕ್ಕದಲ್ಲಿ ಒಂದು ಮರ ಇದ್ರೇ ಅದು ಬೆಳ್ಕೊಂಡು ಹೋಗೋಕ್ಕಾಗೋದು. ಎಲ್ಲರೂ ಫ್ರೀ ಇದ್ರೆ ಖಂಡಿತ ಬಂದು ಸಪೋರ್ಟ್ ಮಾಡ್ತಾರೆ. Because ಅವ್ರ ಶೂಟಿಂಗ್ ಶೆಡ್ಯೂಲು ಆ ಥರದ್ದೇನೋ ಇದ್ದಾಗ ಪಾಪ ಅವ್ರುಗಳು ಬರೋದಕ್ಕಾಗೋದಿಲ್ಲ.
ಬಂದವ್ರಿಗೆಲ್ಲರಿಗೂ thanks, thank you, ಬಂದಿದ್ದಾರೆ ನಮಗೋಸ್ಕರ. ಈಗ ಬರ್ದಿದ್ದವರು ಕೆಲವ್ರು ಪಾಪ ಬರೋ ಮನ್ಸಿದ್ರು ಅವ್ರದ್ದೇನೋ ಶೂಟಿಂಗ್ ಶೆಡ್ಯೂಲ್ಗಳಿದ್ದಾಗ ಅವರು ಬರೋದಕ್ಕಾಗೋದಿಲ್ಲ. ಈಗ ನಂದೇ ಇನ್ ಕೇಸ್ ಇವ್ರು ಶೂಟ್ ಇಲ್ಲ, ಸೊ ಬಂದೆ. ಇನ್ ಕೇಸ್ ನಂದೇ ಶೂಟ್ ಇದ್ದರೆ ಅಲ್ಲಿ ನಾನು ಒಂದು ಅರ್ಧ ಗಂಟೆ ಪ್ರಮೋಷನ್ ಇದೆ, ನಾನು ಹೋಗ್ಬೇಕು ಅಂದ್ರೆ ಅವ್ರು ಅಲ್ಲಿಯವರು ಬಿಡೋದಿಲ್ಲ. Because ಒಂದು 20-30 ಆರ್ಟಿಸ್ಟ್ಗಳು ಡೇಟ್ ತೊಗೊಂಡಿರ್ತಾರೆ, ಈ ಸಮಸ್ಯೆಗಳಿರುತ್ತೆ. ಬಂದವ್ರಿಗೆಲ್ಲ thank you ma'am, thanks.
So ನಿಮ್ಮ ತಂಡದಿಂದಾನೇ ಒಂದು ಹೊಸ ಪ್ರಯತ್ನ ಆಗ್ತಿರುವಂಥದ್ದು. ಫಸ್ಟ್ ಹಾಫ್ ಫ್ರೀಯಾಗಿ ನೋಡಿ, ಸೆಕೆಂಡ್ ಹಾಫ್ ಟಿಕೆಟ್ ತಗೊಂಡು ನೋಡಿ ಅಂತ ಅನ್ನೋದು ಬಹುಶಃ ಭಾರತೀಯ ಚಿತ್ರರಂಗದಲ್ಲಿ ಇದು ಮೊದಲನೇ ಸಲ ಈ ಥರದ್ದೊಂದು ಪ್ರಯತ್ನ ಅನ್ಸುತ್ತೆ. ಈ ಐಡಿಯಾ ಬಗ್ಗೆ ಏನ್ ಹೇಳ್ತೀರಾ?
ಇದು ಈ ಪ್ರಯತ್ನ ಚೆನ್ನಾಗಿದೆ ಮೇಡಮ್, ಇದು ವರ್ಕೌಟು ಆಗ್ತಿದೆ ಅನ್ಸುತ್ತೆ. ಇದೆಲ್ಲ ನಮ್ಮ ಡೈರೆಕ್ಟ್ರದೇ ಐಡಿಯಾ, ಬಟ್ ಚೆನ್ನಾಗಿದೆ. ಅದೇ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಚೆನ್ನಾಗಿದ್ರೆ ಮಾತ್ರ ಮಾಡ್ಬೋದು. ಇದು ಕಾನ್ಫಿಡೆನ್ಸ್ ಆಗಿದ್ದಾರೆ ಡೈರೆಕ್ಟ್ರು, ಹಂಗಾಗಿ ಮಾಡ್ತಿದ್ದಾರೆ. ಒಳ್ಳೆ ಪ್ರಯತ್ನ ಮ್ಯಾಮ್ ಇದು.
ಈಗ ಆಲ್ರೆಡಿ ಫುಲ್ ಸಿನಿಮಾ ನೋಡಿದ್ದೀರಾ ಸುದಿ, ಅಥವಾ ಥಿಯೇಟರ್ ಅಲ್ಲಿ ಆಡಿಯನ್ಸ್ ಜೊತೆ ನೋಡೋ ಪ್ಲಾನ್?
ಇಲ್ಲ ಮ್ಯಾಮ್, ಅದೇ ಈಗ ಗುರುವಾರ ಒಂದು ಏನು ಪ್ರೀಮಿಯರ್ ಶೋ ಅಂತ ಇಟ್ಕೊಂಡಿದ್ದಾರೆ, ಅಲ್ಲಿ ನೋಡ್ತೀನಿ ಮ್ಯಾಮ್. ಒಂದು ಸ್ವಲ್ಪ ಸ್ವಲ್ಪ ನೋಡಿದ್ದೀನಿ, ಪೂರ್ತಿ ನೋಡಿಲ್ಲ. ಈಗ ಮೇ ಬಿ ನಾಳೆ ನೋಡ್ತೀನಿ ಮ್ಯಾಮ್.
ಸೊ ಈ ಒಂದು ಹೊಸ ಐಡಿಯಾ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಚಿತ್ರತಂಡದವರೇ ಆಗಿ?
ಇಲ್ಲ, ನಂಗೆ ಆ್ಯಕ್ಚುಲಿ ಫಸ್ಟ್ ಟೈಮ್ ಈ ಫಸ್ಟ್ ಹಾಫ್ ಫ್ರೀ ಅಂತ ಹೇಳಿದ್ದು ನನಗೆಲ್ಲೋ ಒಂದು ಕಡೆ ಸಣ್ಣ ಬೇಜಾರಿದೆ. ಯಾಕಂದರೆ ನಮ್ಮ ಸಿನಿಮಾ ರಂಗದಲ್ಲಿ ಈ ಥರದ್ದು ಬೆಳವಣಿಗೆ ಅನ್ನೋದು ಒಂದು ಸ್ವಲ್ಪ ಬೇಜಾರು ಬರುವಂಥದ್ದು. ಯಾಕಂದರೆ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಇದನ್ನು ಹೀಗೆ ಮಾಡಿದ್ದು. ಸೊ ಈ ಮೂಲಕ ಆದರೂ ಬರ್ತಾರೋ ಹೇಗೆ ಅಂತ ನೋಡೋಣ ಅಂತ. ಬಟ್ ಈ ಪ್ರಯತ್ನ ಮೊದಲನೇದಾಗಿ ಸಿನಿಮಾ ತಂಡ ಮಾಡಿದ್ದು ನನಗೆ ಭಾಳ ಖುಷಿ ಇದೆ. ಇದಕ್ಕೆ ನಾನು ಅಭಿನಂದಿಸ್ತೀನಿ
ಟ್ರೇಲರ್ ನೋಡ್ತಿದ್ದ ಹಾಗೆ ಸಿನಿಮಾದಲ್ಲಿ ಹೊಸತನ ಇದೆ ಅನ್ನೋದು ಖಂಡಿತ ಎದ್ದು ಕಾಣುತ್ತೆ. ಸೊ ಥಿಯೇಟರ್ಗೆ ಬರುವಂಥ, ಶುಕ್ರವಾರ ಥಿಯೇಟರ್ಗೆ ಬರುವಂಥ ಆಡಿಯನ್ಸ್ಗೆ ಏನ್ ಹೇಳ್ತೀರಾ?
ಖಂಡಿತವಾಗ್ಲು. ಯಾಕಂದರೆ ನಾವು ಇಷ್ಟು ಕಾನ್ಫಿಡೆಂಟ್ಲಿ ಹೇಳ್ತಾ ಇದ್ದೀವಿ, ಫಸ್ಟ್ ಹಾಫ್ ನಿಮಗೆ ಫ್ರೀ, ಸೆಕೆಂಡ್ ಹಾಫ್ ದುಡ್ಡು ತಗೊಂಡು ನೋಡಿ ಅಂತ. ಅಂದರೆ ಅದರ ಅರ್ಥ ನಾವು ಒಳ್ಳೆ ಸಿನಿಮಾ ಮಾಡಿದೀವಿ ಅಂತ. ಹಾಗಾಗ್ಬಿಟ್ಟು ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ನೋಡಿ, ಕನ್ನಡ ಸಿನಿಮಾನ ಪ್ರೋತ್ಸಾಹಿಸಿ. ಮೊದಲಿಂದನೂ ಮಾಡ್ಕೊಂಡ್ ಬಂದಿದ್ದೀರಾ, ಈಗಲೂ ಮಾಡಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಸುದಿ, ನೀವು ಸಾಕಷ್ಟು ಸಿನಿಮಾ ಮಾಡಿದ್ದೀರಾ, ಸಿನಿಮಾ ಅನುಭವ ಜಾಸ್ತಿನೇ ಇದೆ. ಸೊ ನೀವೇನ್ ಹೇಳ್ತೀರಾ not out ಬಗ್ಗೆ ಆಡಿಯನ್ಸ್?
ಮ್ಯಾಮ್ ಅದೇ ಇದು ಒಂದಷ್ಟು ಹೊಸಬ್ರು ಇಟ್ಕೊಂಡು ಒಂದು ಹೊಸ ತಂಡ ಕಟ್ಕೊಂಡು ಮಾಡಿರೋಂಥ ಸಿನಿಮಾ. ಅದೇ ನಾನು ಅದೇ ಹೇಳ್ದೆ, ನಾನು ಯಾವಾಗಲೂ ಓವರ್ ಕಾನ್ಫಿಡೆನ್ಸ್ ಆಗಿ ಏನೂ ಮಾತಾಡಲ್ಲ, ನಿಮ್ಗೆ ಚೆನ್ನಾಗಿ ಗೊತ್ತು. ನನ್ನ ಮೊಟ್ಟ ಮೊದಲ ಇಂಟರ್ವ್ಯೂ ನೀವೇ ಮಾಡಿದ್ದು, <laughs> ನನಗಿನ್ನೂ ನೆನಪಿದೆ ಟ್ಯಾಟೂ ವಿಚಾರವಾಗಿ. ಆಗಿನ್ನೂ ಸಿನಿಮಾಲಿ ಏನೂ ಸೌಂಡ್ ಆಗಿರಲಿಲ್ಲ ನಮ್ಮದು, ಯಾವುದೋ ಒಂದು ಟ್ಯಾಟೂ ವಿಚಾರಕ್ಕೆ ಫಸ್ಟ್ ಇಂಟರ್ವ್ಯೂ ಮಾಡಿದ್ವಿ.
ಹೌದು, ಬಟ್ ಇವಾಗ ಬೇಜಾನ್ ಸೌಂಡ್ ಮಾಡ್ತಿದ್ದೀರಾ.
ಗೊತ್ತಿಲ್ಲ ಮ್ಯಾಮ್, ಅದೆಲ್ಲ ನೀವುಗಳು ಹೇಳಬೇಕು. ಇಷ್ಟ ಬಿದ್ದು ತುಂಬ ಖುಷಿಲಿ ಕೆಲಸ ಮಾಡಿದ್ವಿ ಮ್ಯಾಮ್. ನೋಡೋಣ, ಇನ್ನು ಮಿಕ್ಕಿದೆಲ್ಲ ರಿಸಲ್ಟು ಜನಗಳಿಗೆ ಬಿಟ್ಟಿದ್ದು. ನಮಗೆ ನಮ್ಮ ಸಿನಿಮಾ ಯಾವಾಗಲೂ ಚೆಂದ ಕಾಣಿಸ್ತಿರುತ್ತೆ, ಜನ ಏನು ಹೇಳ್ತಾರೆ ನೋಡೋಣ.
So first day first show ಥಿಯೇಟ್ರಲ್ಲಿ ಇಬ್ರು ಸಿಗ್ತೀರಾ?
ಡೆಫಿನೆಟ್ಲಿ, ಖಂಡಿತವಾಗ್ಲು.
ಎಸ್ ಎಸ್, ಖಂಡಿತ ಖಂಡಿತ, 100%.
Thank you so much, all the best.
Thank you ma'am, thank you.
So ಇದಿಷ್ಟು not out cinema ಬಗ್ಗೆ ನಮ್ಮ ಸುದಿ ಅಂಡ್ Prashanth Siddi ಅವರ ಮಾತುಗಳು. ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.